ಖುಷಿ ಖುಷಿ ಅಲ್ಲ ನಿನ್ನ ಹೆಸರು? ನಿನ್ನ ಹೆಸರೇನು?
ಏ ಮಾಮುಂಡಿ ಖುಷಿ. ಹ್ಮ್
ಸಿಗ್ತಾವ.
ಇಲ್ಲ ನೋಡ, ಹಾಯ್ ಮಾಡು.
ಹಾ, ಇರ್ಬೇಕ. ಅಲ್ಲ ನೋಡಲ್ ಮಮ್ಮಿ, ಎಷ್ಟ್ ಮರಿ ಆಗ್ಯಾವ ನೋಡವ್ ಈಟ.
ಬಾಯ್ ವಾ.
ಬಾಯ್ ಇಲ್ಲಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನೋಡ್ರಿ ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ ಇವತ್ತು ಸ್ಕೂ ಖುಷಿ ಫಸ್ಟ್ ಫಸ್ಟ್ ದಿನ ಸ್ಕೂಲಿಗೆ ಹೋಗತ್ತಾಳ. ನನಗಂತೂ ಒಂಥರ ನರ್ವಸ್ ಆಗತ್ತೈತಿ ಹೇಳ್ಬೇಕಂತಂದ್ರೆ. ಆಕಿ ಫಸ್ಟ್ ಡೇ ಹೋಗತ್ತಾಳ, ಅಲ್ಲಿ ಹೋದ್ಮೇಲೆ ಅಳ್ತಾಳೋ ಏನು ಮಾಡ್ತಾಳೋ ಅನ್ನೋದು ಒಂಥರ ನನಗೆ ಬೇಜಾರಾಗತೈತಿ. ಆಮೇಲೆ ಆಕಿ ಎಲ್ರ ಜೊತೆನೂ ಹೋದ್ಮೇಲೆ ಖುಷಿಯಾಗೇ ಇರ್ತಾಳೆ, ಆಟ ಆಡ್ಕೊಂಡು ಆರಾಮಾಗೇ ಇರ್ತಾಳೆ. ಅದ್ರ ಬಗ್ಗೆ ನನಗೆ ಹೋಪ್ ಐತಿ. ಬಟ್ ಆದ್ರೂ ಏನೋ ಒಂಥರ ನನಗೆ ಬೇಜಾರು. ಇನ್ನು ಆಕಿಗೆ ಸ್ಕೂಲ್ದು ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಮನೆಯೊಳಗೆ ಒಂದು ಬ್ಯಾಗ್ ತಂದು ಇಟ್ಟಿದ್ದೆ ನಾನು. ಅದರೊಳಗೆ ಎಲ್ಲನೂ ಹಾಕಿ ಆಕಿಗೆ ಒಂದು ಡ್ರೆಸ್ ಒಂದು ಡ್ರೆಸ್ ಇಡಂತ ಹೇಳಿದ್ರು ಅವರು. ಅದನ್ನೆಲ್ಲ ಇಟ್ಬಿಟ್ಟು ರೆಡಿ ಮಾಡಿದ್ದೆ. ಇನ್ನು ಟಿಫಿನ್ ಬಾಕ್ಸ್ನು ರೆಡಿ ಮಾಡೇನಿ ನಾ ಇವಾಗ ನೋಡ್ಬೋದಿಲ್ಲೇ. ಟಿಫಿನ್ ಬಾಕ್ಸ್ ಒಳಗೆ ಏನಿಲ್ಲ, ಇವತ್ತು ಸಿಂಪಲ್ಲಾಗಿ ವಡಾ ಮತ್ತು ಇಡ್ಲಿ ಇಟ್ಟೇನಿ. ಸ್ವಲ್ಪ ಆಕಿಗೆ ಉಪ್ಪಿನಕಾಯಿ ಬೇಕಾದ್ರೆ ಉಪ್ಪಿನಕಾಯಿ ತಿನ್ಕೊಲಿ ಅಂದ್ಬಿಟ್ಟು ಉಪ್ಪಿನಕಾಯಿ ಇಟ್ಟೇನಿ. ಈ ಜಾಸ್ತಿ ಖಾರ ಏನು ತಿನ್ನಂಗಿಲ್ಲಲ್ಲ, ಹಾಗಾಗಿ ಆಕಿಗೆ ಸ್ವಲ್ಪ ತುಪ್ಪ ಹಚ್ಚಿಬಿಟ್ಟು ಇಟ್ಟಿದ್ದೆ ನಾನು. ಹಿಂಗೆ ಇದ್ದರೆ ಚೆನ್ನಾಗಿರ್ತೈತಿ ಅಂದ್ಬಿಟ್ಟು ಅವರು ಜಾಸ್ತಿ ನನಗೆ ಸ್ಕೂಲ್ ಒಳಗೆ ಹೇಳಿದಂಗೆ ಚಪಾತಿ ರೋಲ ಮತ್ತು ಇಲ್ಲ ಅಂತಂದ್ರೆ ರೊಟ್ಟಿ, ಇಲ್ಲ ಅಂತಂದ್ರೆ ದೋಸೆ ಅದು ರೋಲ್ ಮಾಡಿ ಕೊಟ್ಟು ಕಳಿಸಿ ಅಂದ್ರೆ ಆಕಿ ತಿನ್ನಕ್ಕೆ ಈಸಿ ಆಗ್ತೈತೆ ಅಂತ ಹೇಳಿದ್ರು ನಮ್ಗೆ. ಬಟ್ ಅದನ್ನೆಲ್ಲ ನೋಡ್ಬೇಕಂತಂದ್ರೆ ಇಡ್ಲಿನೂ ಈಸಿನ ಆಗ್ತೈತೆ ಆಕಿ ತಿನ್ನಾಕ. ಇಡ್ಲಿ ಆಕಿ ಮನೆ ಒಳಗೆ ನಾವು ಹಾಕಿ ಕೊಟ್ಟಾಗೆಲ್ಲ ತಾನೇ ತಿಂತಿರ್ತಾಳೆ. ಹಾಗಾಗಿ ಇಡ್ಲಿ ಕ ಕೊಟ್ಟು ಕಳಿಸಿದೆ ನಾನು. ನೋಡುಂ ಬರ್ರಿ ಇನ್ನು ಸ್ಕೂಲಿಗೆ ಹೋದ್ಮೇಲೆ ಆಕಿ ಹೆಂಗೆ ಇರ್ತಾಳೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ. ಇವಾಗ ಹೋಗಾತೀವಿ ನಾನು ಮತ್ತು ನಮ್ಮ ಮೈದ್ನ ಇಬ್ಬರು ಸೇರಿಬಿಟ್ಟು ಬಿಟ್ಟು ಬಂದ್ರೆ ಆಯ್ತು ಅಂದ್ಬಿಟ್ಟು ಸ್ಕೂಟಿ ಮ್ಯಾಗ ಕರ್ಕೊಂಡು ಹೋಗತ್ತಿದ್ವಿ.
ಖುಷಿ ಖುಷಿ ಅಲ್ಲ ನಿನ್ನ ಹೆಸರು? ನಿನ್ನ ಹೆಸರೇನು? ನಿನ್ನ ಹೆಸರು ಹೇಳಪ್ಪಿ. ಹ್ಮ್
ಹೇಳ ಹೆಸರು ಹೇಳಿ ನಿಂದೇನ?
ನಿನ್ನ ಹೆಸರು ಹೇಳು. ಖುಷಿ ಖುಷಿ. ಹ್ಮ್
ಗಾಡಿ ಬಂತು.
ಖುಷಿ ಹೋರಿ ರೊಕ್ಕ ಇರ್ತಾವ.
ಹಾಂ ರೀ. ಒಂಥರ ಬೇಜಾರು ಅನ್ಸೋದಿತ್ತು. ಅದೇ ಬೇಜಾರೊಳಗೆ ಸ್ವಲ್ಪ ಟಿಫಿನ್ ಮಾಡ್ಕೊಂಡು ನಾನು ಶಾಪಿಗೆ ಹೋದ್ರೆ ಆಯ್ತು ಅಂದ್ಬಿಟ್ಟು ಶಾಪಿಗೆ ಹೋಗಕ್ಕಂತಂದು ರೆಡಿ ಆಗಿದ್ದೆ ನಾನು. ಹೆಂಗೋ ಮಾರ್ನಿಂಗ್ ಎಲ್ಲ ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಆಗಿದ್ನಲ್ಲ, ಹಾಗಾಗಿ ಟಿಫಿನ್ ಎಲ್ಲ ಮಾಡ್ಕೊಂಡು ಬಂದೆ ನಾನು. ಫ್ರೆಂಡ್ಸ್, ಇನ್ನು ಜಸ್ಟ್ ಖುಷಿನ ಸ್ಕೂಲಿಗೆ ಕಳಿಸ್ಬಿಟ್ಟು ಟಿಫಿನ್ ಮಾಡಿ ಶಾಪಿಗೆ ಬಂದೆ ನಾನು. ಸಿಕ್ಕಾಪಟ್ಟೆ ಬೇಜಾರಾಗತ್ತಿತ್ತು. ಮತ್ತು ನಾವು ಕಳಿಸಿ ಬಂದ ಕೂಡಲೇನ ಅವ್ರ ಚಾಚಾ ಹೋಗ್ಬಿಟ್ಟು ಕರ್ಕೊಂಬರಕ್ಕೆ ಹೋಗಿದ್ರೆ, ಮತ್ತು ಕಾಲ್ ಮಾಡಿ ಕರ್ಕೊಂಬರ್ದೆ ನಾನು, ಇಲ್ಲ ಅಂತಂದು ನೀವು ಕರ್ಕೊಂಬರ್ಬರಕಿನ್ ಅಂತಂದು ನಿಂತಿದ್ರು ಅವ್ರು. ಬೇಡ ತಗೋ ಅಂತೇಳಿ ಹಿಂಗೆ ಡೈಲಿ ಡೈಲಿ ನಾವು ಕರ್ಕೊಂಬರಕದು ಹೋದೀವಿ ಅಂತಂದ್ರೆ ಅದು ಅಲ್ದೆ ಅವರು ಕಳ್ಸಂಗೇನೂ ಇಲ್ಲ. ಹಾಗಾಗಿ ಬೇಡ ಆಮೇಲೆ ಕರ್ಕೊಂಬರ್ತೇನೆ ತಗೋ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸ್ಕೂ ಆಕಿದ ಸ್ಕೂಲಿಂದ ಇವತ್ತು ಅಡ್ಮಿಷನ್ ಮಾಡಿಸ್ತಿತ್ತಲ್ಲ, ಹಾಗಾಗಿ ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಬೇಕಾಗಿತ್ತು. ಅವನ್ನೆಲ್ಲ ಜೆರಾಕ್ಸ್ ತಕೊಂಡು ಹೋಗಿ ಕೊಟ್ರೆ ಆಯ್ತು ಅಂತಂದು ಶಾಪಿಗೆ ಬಂದೆ ನಾನು. ಸಿಕ್ಕಾಪಟ್ಟೆ ಬೇಜಾರಾಗತೈತಿ. ಇವ್ರನ್ನೂ ಕಾಲ್ ಮಾಡಿ ನಾ ಸ್ಕೂಲಿಗೆ ಹೋಗ್ಬೇಕಾದ್ರೆ ನಾ ಎಲ್ಲ ಅಳೋದದು ನನಗೆ ನೆನಪಾಗತೈತಿ ಅಂತಂದೆಲ್ಲ ಕಾಲ್ ಮಾಡಿ ಹೇಳಾತಿದ್ರೆ. ನನಗೂ ಅಷ್ಟು ನಾ ಸ್ಕೂಲಿಗೆ ಹೋಗ್ಬೇಕಾದ್ರೆ ಹೆಂಗೆ ಅನ್ನಿಸ್ತಿತ್ತಲ್ಲ, ಫಸ್ಟ್ ಟೈಮ್ ನಾ ಸ್ಕೂಲಿಗೆ ಹೋಗ್ಬೇಕಾದ್ರೆ ನಮ್ಮ ಪಪ್ಪ ಅದು ಬಿಟ್ಟು ಬಂದಾಗ ಸಿಕ್ಕಾಪಟ್ಟೆ ನೋವಾಗ್ತಿತ್ತು, ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಹೇಳ್ಬೇಕಂತಂದ್ರೆ ಯಾವಾಗ ಮನೆಗೆ ಹೋಗ್ತೀವೋ ಅನ್ನುವಷ್ಟು ಬೇಜಾರಾಗ್ತಿತ್ತು. ಎಷ್ಟು ಯಾರು ಸಮಾಧಾನ ಹೇಳಿದ್ರು ಸಮಾಧಾನ ಅನ್ನಿಸ್ತಿರ್ಕಿಲ್ಲ. ಇವತ್ತು ಖುಷಿನೂ ಅಳಾತಿ ಬರ್ಬೇಕಾದ್ರೆ ಫಸ್ಟ್ ಸ್ಟಾರ್ಟಿಂಗ್ ಅಳಲೆಲ್ಲ ಆಕಿ ಸುಮ್ಮನೆ ಇದ್ಲ. ಆಮೇಲೆ ನಾವು ಈ ಕಡೆ ಬಂದಮೇಲೆ ಅಳಾಕತ್ಲ. ಅದು ನೀನು ವೀಡಿಯೋದು ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಆಕೆ ನೋಡೋದ ಒಂಥರ ಹೆಚ್ಚಾಗ್ಬಿಟ್ಟಿತ್ತು, ಹಂಗಾಗಿ ವೀಡಿಯೋದು ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮನೆಗೆ ಬಂದ್ಮೇಲೆ ಅಂತರೂ ಅವ್ರ ಅಜ್ಜಿ ಹೋಗೋ ನಡಿ ಹೋಗೋ ನಡಿ ಅನ್ನತ್ತಿದ್ರು. ಅದು ಅಲ್ಲದೆ ಅಲ್ಲಿ ಸ್ಕೂಲ್ ಒಳಗೆ ನಮ್ಮನ್ನು ಬಿಡಂಗಿಲ್ಲ, ಒಳಗೆ ಸೇರಿಸ್ಕೊಳಂಗಿಲ್ಲ ಅವ್ರು. ಕಳ್ಸಿದ್ವಿ ಅಂದ್ರೆ ಮುಗೀತು, ವಾಪಸ್ ಬಂದು ಬಿಡ್ಬೇಕು ನಾವು, ಅಲ್ಲೇ ನಿಲ್ಬೇಡ್ರಿ ನೀವು ಹೋಗ್ರಿ ಹೋಗ್ರಿ ಅಂತ ಇರ್ತಾರೆ ಅವ್ರು. ಹಾಗಾಗಿ ಕಳಿಸ್ಬಿಟ್ಟು ಬಂದ್ವಿ ನಾವು. ಈಗ ಯಾಕೋ ಏನೋ ಸಿಕ್ಕಾಪಟ್ಟೆ ಬೇಜಾರಾಗತ್ತಿತ್ತು. ಅದು ಅಲ್ಲದೆ ನಾ ಏನಾರ ಮನೆಯೊಳಗೆ ಇದ್ದಿದ್ನಿ ಅಂತಂದ್ರೆ ಇನ್ನೂ ಅಷ್ಟು ಬೇಜಾರಾಗ್ತಿತ್ತು ನನಗೆ. ಶಾಪಿಗೆ ಬರ್ತೇನಲ್ಲ ನಾನು ಡೈಲಿ ಡೈಲಿ ಆಕಿಗೆ ಈಗ ನನಗೆ ರೂಢಿ ಆಗಿಬಿಟ್ಟೈತೆ ಆಕಿನ ಬಿಟ್ಟಿದ್ದಿದ್ದಿದ್ದು. ಯಾಕಂತಂದ್ರೆ ಬೆಳಗ್ಗೆ ಶಾಪಿಗೆ ಬಂದಂದ್ರೆ ಈವ್ನಿಂಗ್ ಈವ್ನಿಂಗ್ ಒಮ್ಮೆ ಮಧ್ಯಾಹ್ನ ಊಟ ಮಾಡಿ ಆಮೇಲೆ ನೈಟ ಹೋಗ್ತೇನೆ ನಾನು. ಹಾಗಾಗಿ ಅಷ್ಟು ಈಗ ನನ್ನ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ್ ಇಲ್ಲ. ಅವ್ರ ಅಜ್ಜಿ ಜೊತೆ ಜಾಸ್ತಿ ಅಂದ್ರೆ ಜಾಸ್ತಿ ಅಟ್ಯಾಚ್ಮೆಂಟ್ ಆಕಿಗೆ. ಅವ್ರ ಅಜ್ಜಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ರೆ ಈಗ ಬಂದೇ ಬಿಡ್ತಾರೆ ಅವ್ರನ್ನ ಹೋಗೋನು ಅಂತಂದ್ಬಿಟ್ಟು. ಹನ್ನೆರಡು ಗಂಟೆ ಆಗಕ್ಕೆ ಬಂತೆ. ಇವಾಗಿನ ಜಸ್ಟ್ ಕಳಿಸಿ ಬಂದೀವಿ ನಾವು. ಹತ್ತು ಗಂಟೆಗೆ ಹೋಗ್ಬೇಕಾದ್ರೆ ಒಂಬತ್ತುವರೆ ಹತ್ತು ಆಗಕ್ಕೆ ಬಂದಿತ್ತು, ಪೌಣೆ ಹತ್ತು ಆಗಕ್ಕೆ ಬಂದಿತ್ತು ನಾವು ಕಳಿಸಿ ವಾಪಸ್ ಬರ್ಬೇಕಾದ್ರೆ. ಇನ್ನೊಂದು ಎರಡು ತಾಸು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಅಂದ್ರೆ ಬಿಟ್ಟು ಬಿಡ್ತಾರೆ ಅವರು. ಸ್ವಲ್ಪ ಜಲ್ದಿನ ಹೋಗಿ ನಿಂದ್ರಂತಂದು ಇವರು ಕಾಲ್ ಮಾಡಿದ್ರೆ ಸರಿ ಅಂತಂದು ಹೇಳಿದೆ ನಾನು. ಇನ್ನು ಹೋಗಿ ಆಕಿದ ಒಂದು ಹಾಫ್ ಆ್ಯನ್ ಅವರ್ ಅಡ್ಮಿಷನ್ ಮಾಡಿಸೋ ಅಷ್ಟೊತ್ತಿಗೆ ಸ್ಕೂಲ್ ಬಿಡ್ತೈತಿ. ಆದಷ್ಟು ಬೇಗ ಹೋಗಿ ನಿಲ್ತೇವೆ ನಾವು ಅಲ್ಲೇ. ಇನ್ನು ಆಮೇಲೆ ನಿಮಗೆ ಮತ್ತೆ ತೋರಿಸ್ತೇನೆ ನನಗೆ ಹೆಂಗೆ ಹೆಂಗೆ ಸುಮ್ಮನೆ ಇರ್ತಾಳೋ, ಇವತ್ತಿನ ಸ್ಕೂಲ್ದು ಏನೆಲ್ಲ ಐತೆ ಏನೆಲ್ಲ ಮಾಡಿದ್ಲ ಅನ್ನೋದು ಆಮೇಲೆ ನಾ ಹೇಳ್ತೇನೆ ನಿಮಗೆ. ಹೋದ್ಮೇಲೆ ವೀಡಿಯೋ ಮಾಡ್ತೇನೆ ನಾನು. ಸ್ಕೂಲ್ ಅಂತೂ ಸಿಕ್ಕಾಪಟ್ಟೆ ಚಲೋ ಐತಿ. ಮತ್ತು ಹೇಳ್ಬೇಕಂದ್ರೆ ಟೀಚರ್ಸ್ನು ಅಷ್ಟೇ ಫುಲ್ ಚಲೋ ಐತಿ. ಮತ್ತು ಟೀಚರ್ಸದ್ದು ಕ್ವಾಲಿಫಿಕೇಷನ್ನು ಚಲೋ ಐತೆ. ಹಾಗಾಗಿ ಅದ ಸ್ಕೂಲೇ ಇರಲಿ ಅಂದ್ಬಿಟ್ಟು ನಾನು ಇವರು ಅದ ಸ್ಕೂಲ್ನ ಚಾಯ್ಸ್ ಮಾಡ್ಕೊಂಡ್ವಿ. ಒಂದು ಎರಡು ಮೂರು ಸ್ಕ ಎರಡು ಮೂರು ಕಡೆ ಎಲ್ಲ ವಿಚಾರಿಸಿದ್ವಿ. ಆದ್ರೆ ಅಷ್ಟು ಯಾವುದು ನಮಗೆ ಹಿಡಿಸ್ಲಿಲ್ಲ. ಇದು ಇದು ಫಸ್ಟ್ ಹೋಗಿ ವಿಚಾರಿಸಿದ್ವಿ ನಾವಿಲ್ಲೇ. ಸ್ವಲ್ಪ ಫೀಸ್ ಎಲ್ಲ ಜಾಸ್ತಿನೇ ಇತ್ತು. ಫೀಸ್ ಜಾಸ್ತಿ ಇದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಿ ಹೇಳ್ಕೊಟ್ರೆ ಸಾಕು ಅಂದ್ಬಿಟ್ಟು ನಾವು ಇಲ್ಲೇ ಕಳಿಸ್ತಿದ್ವಿ ಈಗ ಹೇಳ್ಬೇಕಂತಂದ್ರೆ. ಅದು ಅಲ್ದೆ ಇದು ಈಗ ಪ್ಲೇ ಗ್ರೂಪ್ ಆಕಿಗೆ ಹಾಕಿದ್ದು ನಾವು ಪ್ಲೇ ಗ್ರೂಪ್ ಪ್ಲೇ ಗ್ರೂಪ್ ಒಳಗೆ ಬೇರೆ ಬೇರೆ ಸ್ಕೂಲ್ ರಗಡ ಭಾಳ ಜ ಭಾಳ ಇದ್ದವು. ಆದರೆ ಏನು ಅನ್ನಿಸ್ತಂತಂದ್ರೆ ಒಂಥರ ಮನೆ ಒಳಗೆ ಮತ್ತು ಅಂಗನವಾಡಿ ಇದ್ದಿದ್ದ ಥರ ಇದ್ವು. ಇದೊಂದು ಸ್ವಲ್ಪ ಅದ್ರೊಳಗೆ ಇದೊಂದು ದೊಡ್ಡ ಸ್ಕೂಲ್ ಇತ್ತಲ್ಲ, ಬಾ ಸಿಕ್ಕಾಪಟ್ಟೆ ಚಲೋ ಐತೆ. ಮತ್ತು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದನೂ ಇದು ಸ್ಕೂಲ ನಡ್ಕೊಂಡು ಬಂದೈತಿ. ಹಾಗಾಗಿ ನಮ್ಮ ಏರಿಯಾ ಒಳಗೆ ಸ್ವಲ್ಪ ಬೆಟ್ರ್ ಅನ್ಸುದಂದ್ರೆ ಇದು ನನ್ನ ಸ್ಕೂಲ. ಮತ್ತು ಅಲ್ಲಿ ಟೀಚರ್ಸ್ನು ಅಷ್ಟು ವೆಲ್ ಕ್ವಾಲಿಫೈಡ್ ಅದಾರ. ಹಾಗಾಗಿ ಇಲ್ಲೇ ಇದ್ರೆ ಚಲೋ ಕಲಿತಾಳ ಅಂತಂದ್ಬಿಟ್ಟು ಅಲ್ಲೇ ಕಲಿಸ್ಬೇಕು ಅನ್ನೋದಕ್ಕಿಂತನೂ ಆಕಿ ಸ್ವಲ್ಪ ರೂಢಿ ಆಗಲಿ ಅನ್ನೋದು ನಮ್ದು. ಹಾಗಾಗಿ ಮತ್ತು ಎಲ್ಲನೂ ಸ್ಕೂಲ್ನ್ಯಾಗ ಹೈಯೆಸ್ಟ್ ಅಂದ್ರೆ ಜಾಸ್ತಿ ಸಿಕ್ಕಾಪಟ್ಟೆ ಮತ್ತು ಸ್ಟ್ರೆಂತ್ನು ಐತಲ್ಲಿ, ಸಿಕ್ಕಾಪಟ್ಟೆ ಜನ ಹೋಗ್ತಾರೆ. ನಮ್ಮ ಏರಿಯಾದವರು ಆಲ್ಮೋಸ್ಟ್ ಅದ ಸ್ಕೂಲಿಗೆ ಹೋಗ್ತಾರೆ. ಅಲ್ಲಿ ಹಾಕಿ ಬಂದ್ಮ್ಯಾಗ ಅವ್ರು ಯೂನಿಫಾರ್ಮ್ ಎಲ್ಲ ಕೊಟ್ರಲ್ಲ, ಆಮೇಲೆ ಗೊತ್ತಾಯ್ತು ನಮ್ಮ ಏರಿಯಾ ಹುಡುಗಿಯರೆಲ್ಲ ಹುಡುಗರೆಲ್ಲ ಅಲ್ಲೇ ಹೋಗ್ತಾವ ಅನ್ನೋದು ಆಮೇಲೆ ಗೊತ್ತಾಯ್ತು ನಮ್ಗೆ. ನಮಗೂ ಖುಷಿ ಆತು. ಆದಷ್ಟು ನಾವು ಚಲೋ ಸ್ಕೂಲನ್ನು ಚಾಯ್ಸ್ ಮಾಡ್ಕೊಂಡಿವಿ ಅಂತಂದು ನಮಗೂ ಖುಷಿ ಅನ್ನಿಸ್ತು. ಮತ್ತು ಅದು ಅಲ್ದೆ ಖುಷಿನೂ ಅಷ್ಟು ಒಂದು ಎರಡು ಮೂರು ದಿನಕ್ಕೆ ಎಲ್ಲ ಕಡೆ ಹೊಂದ್ಕೊಂಡ್ಬಿಡ್ತಾಳೆ. ಇವಾಗೇನು ನಾವು ಸ್ಕೂಲಿಗೆ ಕಳ್ಸತ್ತಿಲ್ಲ ಇನ್ನೂ ಅಷ್ಟು, ಈಗ ಅಷ್ಟೊಂದು ಚಲೋ ದಿನ ಎಲ್ಲ ಇಲ್ಲ ಅಂತಂದು ಮಮ್ಮಿ ಹೇಳತ್ತಿದ್ರು. ಆದರೂ ಒಂದೆರಡು ದಿನ ಅವ್ರು ಈಗ ಇನ್ನೇನು ಸೂಟಿ ಕೊಟ್ಬಿಡ್ತಾರಲ್ಲ, ದಸರಾ ಹಾಲಿಡೇಸ್ ಎಲ್ಲ ಬಂದು ಅಲ್ಲ, ಹಾಗಾಗಿ ಒಂದು ನಾಲ್ಕು ದಿನ ಕಳಿಸ್ರಿ, ಅದಾದಮೇಲೆ ವಾಪಸ್ ಹಾಲಿಡೇಸ್ ಇರ್ತಾವೆ, ಒಂದು ಟ್ವೆಂಟಿ ಡೇಸ್ ಪೂರ್ತಿ ಹಾಲಿಡೇ ಆಗ್ತೈತಿ. ಅದಾದಮೇಲೆ ಮತ್ತು ವಾಪಸ್ ಆ್ಯಸ್ ಯೂಸ್ವಲ್ ಕ್ಲಾಸ್ ಎಲ್ಲ ಸ್ಟಾರ್ಟ್ ಆಗ್ತಾವೆ ಅಂತ ಹೇಳಿದ್ರು ಅವ್ರು. ಹಾಗಾಗಿ ಒಂದು ನಾಲ್ಕು ದಿನ ರೂಢಿ ಆಗಲಿ ಅಂದ್ಬಿಟ್ಟು ಅಷ್ಟು ಕಳ್ಸೀವಿ ನಾವು. ಇವಾಗ ಏನು ಆಕೆಗೆ ಬ್ಯಾಗ್ ಎಲ್ಲ ಕೊಟ್ಟು ಬುಕ್ಸ್ ಎಲ್ಲ ಕೊಟ್ಟು ಏನು ಕಳಿಸಿಲ್ಲ, ಜಸ್ಟ್ ಆಕೆಗೆ ಟಿಫಿನ ಮತ್ತು ವಾಟ್ರ್ ಬಾಟಲ, ಆಕೆಗೆ ಒಂದು ಡ್ರೆಸ್ ಅದೆಲ್ಲ ಕೊಟ್ಟು ಕಳಿಸಿ ಬಂದೀವಿ ನಾವು. ಅವರು ಅಷ್ಟೇ ಈಗ ಆಕೆಗೇನು ಬ ಬರೆಯಾಕ ಮತ್ತು ಏನು ಹಿಂಗೆ ಜಾಸ್ತಿ ಏನೂ ಆಕೆ ಪ್ರೆಷರ್ ಮಾಡಂಗಿಲ್ಲ ನಾವು. ಇದೊಂದು ವೀಕ್ ಹಂಗೆ ಆರಾಮಾಗಿ ಬಂದು ಆರಾಮಾಗಿ ಕುಂತು ಹೋದ್ರೆ ಸಾಕಾಕೆ ಅಂತಂದರೆ ಹಾಗೆ ಕಳಿಸಿ ಬಂದೀವಿ. ಆಮೇಲೆ ಮತ್ತು ಹೋಗುಣ್ರಿ, ಹೋದ್ಮೇಲೆ ನಿಮಗೂ ವಿಡಿಯೋ ಮಾಡಿ ತೋರಿಸ್ತೇನೆ ನಾನೆಲ್ಲಾನು. ಹೋದ್ಮೇಲೆ ಆಕೆ ಹೆಂಗಿರ್ತಾಳೆ ಆಕೆ ರಿಯಾಕ್ಷನ್ ನೋಡೋಣ್ರಿ, ಏನು ಅಳಾತಾಳೋ ಏನು ಸುಮ್ಮನೆ ಅದಾಳೋ ಒಂದು ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಬೇಜಾರು ಅನ್ಸತೈತಿ. ಆದರೂ ಒಂದು ಇನ್ನೊಂದು ಅವರ್ ಕಾಯ್ದು ಆಮೇಲೆ ಹೋಗುಣ್ರಿ ಎಲ್ಲರೂ.
ಫ್ರೆಂಡ್ಸ್, ಇನ್ನು ಟೈಮ್ ಹನ್ನೆರಡು ಗಂಟೆ ಆಯ್ತಾ ನೋಡ್ಬೋದು. ಇನ್ನು ಖುಷಿನ ಕರ್ಕೊಂಬರಕ್ಕೆ ಅಂದ್ಬಿಟ್ಟು ಅವ್ರ ಅಜ್ಜಿ ಆಲ್ರೆಡಿ ಬಂದು ನಿಂತು ಬಿಟ್ಟಾರ. ಅವರು ಬಂದು ಕಾಲ್ ಮಾಡಿದ್ರು. ಹಾಗಾಗಿ ನಾನು ಸ್ವಲ್ಪ ಆಕಿದ ಡಾಕ್ಯುಮೆಂಟ್ಸ್ ಎಲ್ಲನೂ ಕೊಡೋದಿತ್ತು. ಹಾಗಾಗಿ ನಾನು ಡಾಕ್ಯುಮೆಂಟ್ಸ್ ಎಲ್ಲ ಜೆರಾಕ್ಸ್ ಮಾಡ್ಕೊಂಡು ಹೋಗಾಕಂತಂದು ಸ್ವಲ್ಪ ಲೇಟ್ ಮಾಡಿದೆ ನಾನು. ಆದರೂ ಆಕಿದ್ದು ಇನ್ನೂ ಸ್ಕೂಲ್ ಬಿಟ್ಟಿರಲಿಲ್ಲ. ಹೋಗಿ ನೋಡ್ತೀವಿ ನಾವು. ಖುಷಿ ಒಬ್ಬಾಕೆ ಟಿಫಿನ್ ಮಾಡಿಬಿಟ್ಟು ಆಟ ಆಡತ್ತಿದ್ಲು. ಎಷ್ಟು ಬೇಗ ಹೊಂದ್ಕೊಂಡಾಳ ಅಂತಂದ್ರೆ ಒಂಥರ ನನಗೆ ವಿಚಿತ್ರ ಅನ್ನಿಸ್ತಾ ನೋಡಿದ ಕೂಡ್ಲೇನ. ಅವ್ರು ಏನು ಹೇಳ್ತಾರೆ ನೋಡ್ರಿ ಇವಾಗ.
ತಡಿ ತಡಿ ನೋಡ್ರಿ ಏನ್
ಹ್ಞೂ
ಸುಮ್ಮನೆ ಅದಾಳ್ರಿ, ಒಟ್ಟ ಹತ್ತಿಲ್ಲ ನೋಡ್ರಿ ಆಕೆನ.
ಅದಾಳ್ರಿ ಆಡ.
ಅಳುದಿಲ್ರಿ, ಆಕಿ ಸುಮ್ಮ ಇರ್ತಾಳ್ರಿ.
ಒಟ್ಟ ಹತ್ತಿಲ್ರಿ, ಸುಮ್ಮನೆ ಅದಾಳ್ರಿ. ಒಳಗಿನ ವಡ ಅಷ್ಟೇ ತಿಂದು ನೋಡ್ರಿ, ಇಡ್ಲಿ ಸ್ವಲ್ಪ ಅದ ಮಾಡ್ರಿ.
ಸ್ವಲ್ಪ
ತಿನಿಸ್ ಕಳ್ಸಿದ್ದೀರಿ ಬರೋ ಮುಂದೆ.
ಹೌದ್ರಾ? ಹಾಂ, ತಿಂದ
ಆಕಿ ಹಂಗೇನ್ ಒಟ್ ಕಾಡುದಿಲ್ರಿ.
ಕಾಡಿಲ್ ನೋಡ್ರಿ ಒಟ್ಟ ರೀ.
ನಾವ ಫಸ್ಟ್ ಬಂದಾಲ್ರಿ, ಅದಕ್ ಬರ್ಬೇಕು.
ನಾ ಒಬ್ಬಾಕಿದನ್ನ ಹೇಳಿ, ನಾ ಒಬ್ಬಾಕಿದನ್ನ ಎಲ್ಲಿ ಕಾಡ್ತಾಳ ಅಂತ ನಾನು ಹೊಟ್ಟೆ ಹತ್ತಿತ್ರಿ. ಒಟ್ಟ ಕಾಡಿಲ್ ನೋಡ್ರಿ ಆಕೆನ.
ಆಕಿ ಹುಡುಗರು ಟೀಚರು ಹಿಂಗ್ ಎಲ್ಲ ಅದು ಪರಿಚಯ ಆದ್ರ ಸಾಕ್ರಿ, ಆಕಿ ಮತ್ತ್ ಬರೋದನ್ನೇ ಇಲ್ಲ.
ಹ್ಞೂ ರೀ, ಕಳಿಸ್ಕೊಳ್ರಿ ಮತ್ತೊಂದ್ ದಿವ್ಸ ರೀ.
ಆಕಿದ ಅಡ್ಮಿಷನ್ ಮಾಡ್ಸೋದಿತ್ರಿ.
ಹೌದ್ರಿ?
ಮತ್ತದೈತ್ರಿ ಅದಕ್ಕೆ.
ಹಾಂ, ಬರ್ರಿ.
ಆಟ ಆಡತಿ.
ಆ ಕಡೆ ನೋಡಿ ಓಡೆ ಬರೋದಿಲ್ಲ. ಏಯ್ ಮಾಮುಂಡಿ ಖುಷಿ,
ಮಮ್ಮ ಉಂಡಿ. ಅಯ್ಯೋ, ಸಿಗಿತತ್ತೆ ಬಂಗಾರಿ.
ಏಯ್ ಹಗಾರಮ್ಮ, ಹೇಳು ಹೇಳು.
ಕಾಲ್ ಹಾಕತ್ತ. ಕಾಲ್ ಹಾಕತ್ತ ದೂರ ಓಡ್ಬಾರ್ದು.
ಚುಚ್ಚುತ್ತಾ?
ಹ್ಮ್.
ಚುಚ್ಚುತ್ತು? ಇಲ್ಲ, ಸಾವಕಾಶ ಹೋಗ್ಬೇಕು. ಏ ನಿಮ್ಮ ಮಾಮ ಉಣ್ಲಿಲ್ಲ ಅಂತಲ್ ಖುಷಿ.
ಒಂದು ಚಪ್ಪಲಿ ಪಡಿದೀನಿ. ಕುದುರೆ ಆಟ ಆಡತಿ.
ಖುಷಿನೇ ಅಳಲಿಲ್ಲ.
ಆಡ ಪುಟ್ಟ.
ಹ್ಮ್ ಓಯ್
ಸುಮ್ಮನೆ ಗುಂಡ.
ಎಲ್ಲ ಆಡಾಡ್ ತೋರ್ಸಾಕಿ.
ಹ್ಮ್. ಇದು ಇದು
ಖುಷಿನೇ ಅಳಲಿಲ್ಲ ಆ ಪಾಪು?
ಈ ಸಾಲ ಯಾವ್ದು?
ಅಲ್ಲದವ ಇಲ್ಲದವನ
ಆ ಚಂದ ಅದ್ರ ಮೇಲೆ ಇಡು. ಹ್ಮ್.
ಇದ ಇರ್ಬೋದು. ಬಾ ಆಯ್ತಡಿ. ಖುಷಿ ಬಾಯ್ ಮಾಡಲ್ಲ ನೋಡಲ್ಲಿ.
ಬಾಡ ಅವ್ರು ಬಾಯ್
ಓಯ್ ಬಾಯ್ ಮಾಡ್ ಬಾ. ಹ್ಮ್
ಬಾಯ್.
ಅಲ್ಲಿ ಬಾಯ್ ಮಾಡು.
ಎಲ್ಲಿ ನೋಡು. ಬಾಯ್.
ನಾಳೆ ಬರ್ತೇನಂತೇಳಿ.
ನಾಳೆ ಬರ್ತೀನಿ.
ಹ್ಮ್
ನಾ ಇಲ್ಲ.
ಬಾರಮ್ಮ.
ಆಗ
ಫ್ರೆಂಡ್ಸ್, ಇನ್ನು ನೋಡಿದ್ರಲ್ಲ ನೀವು ಶಾಕ್ ಆಗಿರ್ಬೋದು ಒಂದು ಕ್ಷಣ. ಅಷ್ಟು ಚೆನ್ನಾಗಿ ಒಂದು ದಿನಕ್ಕೆ ಹೊಂದ್ಕೊಂಡು ಆಟ ಆಡೋದಿಲ್ಲ ಅಂತಂದ್ರೆ ನನಗೆ ಒಂಥರ ನೋಡೋಕೆ ವಿಚಿತ್ರ ಅನ್ಸತ್ತಿತ್ತು. ನಾ ಫಸ್ಟ್ ಡೇ ಸ್ಕೂಲಿಗೆ ಹೋದಾಗ ಸಿಕ್ಕಾಪಟ್ಟೆ ಬೇಜಾರಾಗಿ ಸಿಕ್ಕಾಪಟ್ಟೆ ಅಳೋದು ಎಲ್ಲ ಮಾಡತ್ತಿದ್ದೆ ನಾನು. ಅರ್ಧ ದಿನಕ್ಕೆ ಅರ್ಧ ಸ್ಕೂಲ್ ಬಿಡುವಷ್ಟೊತ್ತಿಗೆ ನಮ್ಮ ಪಪ್ಪನ ಕರೆಸ್ಕೊಂಡು ಮನೆಗೆ ಹೋಗಿಬಿಟ್ಟಿದ್ದೆ ನಾನು. ಆದರೆ ಈಗಿನ ನೋಡಕತ್ರ ಒಂಥರ ಸಿಕ್ಕಾಪಟ್ಟೆ ನನಗೆ ಶಾಕ್ ಆಗಿಬಿಡ್ತಾ. ಹೋದ ತಕ್ಷಣನೇ ಈಗ ಆಟ ಆಡ್ಕೊಂಡು ಆರಾಮ್ ಟಿಫಿನ್ ಮಾಡ್ಕೊಂಡಿದ್ಲಲ್ಲ, ಅದನ್ನ ನೋಡಿ ಒಂದು ಒಂದು ಕ್ಷಣ ಖುಷಿನೂ ಆತು ನನಗೆ. ಹಂಗೆ ಎಷ್ಟು ಬೇಗ ಹೊಂದ್ಕೋತಾಳೆ, ಎಲ್ಲರ ಜೊತೆನೂ ಹೊಂದ್ಕೋತಾಳೆ, ಎಲ್ಲರ ಜೊತೆ ಮಿಂಗಲ್ ಆಗ್ತಾಳೆ, ಅದು ಖುಷಿ ಆಯ್ತು ನನಗೆ ಹೇಳ್ಬೇಕಂತಂದ್ರೆ. ಇನ್ನು ಹಂಗೆ ಸ್ವಲ್ಪ ಅದು ಖುಷಿದೆಲ್ಲ ಸ್ಕೂಲೆಲ್ಲ ಮುಗಿದ್ಮೇಲೆ ಸ್ವಲ್ಪ ಆಕಿನ ಹೊರಗೆ ಕರ್ಕೊಂಡು ಹೋದ್ರೆ ಆಯ್ತು ಅಂದ್ಬಿಟ್ಟು ಇಲ್ಲಿ ನಮ್ದು ಧಾರವಾಡ ಒಳಗೆ ಕೃಷಿ ಮೇಳ ನಡೆಯತ್ತಿತ್ತಲ್ಲ, ಹಾಗಾಗಿ ಆಕಿನೂ ಸ್ವಲ್ಪ ಆಕಿ ಎಲ್ಲ ಥರ ಪ್ರಾಣಿದು ಬಂದಿರ್ತಾವಲ್ಲ, ಅದನ್ನೆಲ್ಲ ನೋಡಿಬಿಟ್ರೆ ಖುಷಿ ಪಡ್ತಾಳೆ ಅಂದ್ಬಿಟ್ಟು ಆಕಿನ ಕರ್ಕೊಂಡು ಬಂದೀವಿ ನಾವು. ನಾನು ಮಮ್ಮಿ ಮತ್ತು ಖುಷಿ ಮೂರು ಜನ ಸೇರಿ ಬಂದಿದ್ವಿ ನಾವು. ಇಲ್ಲೆಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ಲಕ್ಕೆ ಆಕಿಗೆ ಒಂಥರ ಹೊಸ ಹೊಸ ಪ್ರಾಣಿ ನೋಡೋದು, ಈ ಥರ ಎನಿಮಲ್ಸ್ ಅಂದ್ರೆ ಭಾಳ ಇಷ್ಟಪಡ್ತಾಳಾಕಿ. ಹಾಗಾಗಿ ಎಲ್ಲ ಥರ ಎನಿಮಲ್ಸ್ ಬಂದಿರ್ತಾವೆ ಅಂದ್ಬಿಟ್ಟು ಆಕಿನ ಒಂದು ಸಾರಿಗೆ ಕರ್ಕೊಂಡು ಎಲ್ಲನೂ ತೋರಿಸ್ಕೊಂಬಂದ್ರೆ ಆಯ್ತು ಅಂತ ಬಂದೆ. ಬಟ್ ನನಗೆ ಇರೋ ಕಂಡೀಷನ್ ಒಳಗೆ ಎಲ್ಲಿನೂ ಅಡ್ಡಾಡೋಕೆ ಆಗಂಗಿಲ್ಲ, ಆದ್ರೂ ಏನು ಮಾಡೋಕ್ಕಾಗಂಗಿಲ್ಲ. ಬಂದೀವಿ ನೋಡ್ಬೋದಿಲ್ಲ. ಇನ್ನು ಖುಷಿ ನಾನು ಅದೆಲ್ಲ ನೋಡಿಬಿಟ್ಟು ಸ್ವಲ್ಪ ಆ ಕಡೆ ಎಲ್ಲ ಇದ್ದುವಲ್ಲ ಪ್ರಾಣಿಗಳನ್ನ ಅವನ್ನೆಲ್ಲ ನೋಡಿಬಿಟ್ಟು ಇನ್ನು ಏನಾದರೂ ತೊಗೊಂಬಂದ್ರೆ ಆಯ್ತು, ಏನಾದರೂ ಹೊಸ ಹೊಸದು ಬಂದಾವನ ಅಂತ ಅಂದ್ಬಿಟ್ಟು ಹೋಗಾತೀವಿ ನಾವು ಹಂಗೆ ಮುಂದಕ್ಕೆ.
ಚಿಗರಿ ಬಸ್ನ್ಯಾಗ ಬಂದ್ ಅರ್ಧ ತಲಿ ಬ್ಯಾನ್ ಎದ್ದು.
ತಿನ್ನಾಕ ಆಹಾರ. ಏಕ ಕೃಷಿ ಬಂದ್ರೆ ಗಾಡಿ ಬಂದ್ರನ ಆರಾಮ್ ಸಿಗ್ತಾವ.
ಇಲ್ಲ ನೋಡ, ಹಾಯ್ ಮಾಡು. ಹಾ ಇರ್ಬೇಕ.
ಅಲ್ಲಿ ನೋಡಲ್ ಮಮ್ಮಿ,
ಬಾ ಮುಂದ್ ಹೋಗೋಣ ಬಾ.
ಇಲ್ಲೇ ನೋಡ್ಕೊತ ಎಲ್ಲೆಲ್ಲ ಗುಡಿಸಲು ಅದ.
ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಹಾಕೋ, ಚಲೋ ಕಾಣಿಸ್ತೈತಿ.
ಹಿಂದಕ ಹಾಕೋ, ಹಿಂದಕ ಕೊಳ ಹಾಕೋ. ಹ್ಮ್ ಎಷ್ಟ್ ಮರಿ ಆಗ್ಯಾವ ನೋಡವ್ ಈಟ.
ಹಾಗೆ ಮುರಿದು ಮುರಿದು ಹಚ್ಚಿರ್ಬೇಕು ಅನಸ್ತೈತಿ.
ಹಾ, ಏ ಹೆಂಗ್ ಹಚ್ತಾರ ಮುರಿದು ಮುಂದಿನ ತುದಿ ತುದಿ ತುದಿ.
ಕೃಷಿ ಹೊಂಡ ಇದು.
ಮತ್ ಇದೆಲ್ಲ ಸಾ ಕಲ್ಯಾರು ಕೃಷಿ ಕಲಿತಾರಲ್ಲ, ಕೃಷಿ ವಿಜ್ಞಾನದ.
ಇದನ್ನ ಇದನ್ನ ನೋಡಿ ಹೋಗಿ ಮಾಡೋದು.
ಹಾ, ಇದನ್ನ ಮಾಡ್ತಾರ ಅವ್ರಿಗೆ. ಮಾದರಿ ನೋಡಲ್ಲಿ ಹಂಬ ಹೆಂಗದ ಅದು ನೋಡಲ್ಲಿ ಹಂಬ ಮನಿ.
ಇಲ್ಲೇ ಬಂದ್ ಬೀಜ ಹಾಕಿ ಬಳಸ್ಯಾರನ.
ಅಲ್ಲೆಲ್ಲ ನೋಡ್ಕೊಂಡು ಅಡ್ಡಾಡ್ಕೊಂಡು ಬಂದೀವಿ ನಾವು. ಬಂದ್ಮೇಲೆ ಈಕಿ ಬಸ್ ಒಳಗೆ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಅಳಾಕತ್ಲ. ಹಾಗಾಗಿ ಈಕಿಗೆ ಏನಾದರೂ ಇಲ್ಲೇ ಹೊರಗೆ ತಿನ್ನಿಸ್ಕೊಂಡು ಹೋದ್ರೆ ಆಯ್ತು. ಮತ್ತು ನಿದ್ದಿನೂ ಸಿಕ್ಕಾಪಟ್ಟೆ ಬಂದಿತ್ತು. ಮನೆಗೆ ಹೋದ ಕೂಡಲೇ ಈಕೆ ಮಲ್ಕೊಂಡ್ಬಿಡ್ತಾಳೆ, ಇನ್ನು ಊಟ ಮಾಡಂಗಿಲ್ಲ ಅಂದ್ಬಿಟ್ಟು ಈಕಿಗೆ ಹೊರಗೆ ಏನಾದರೂ ಕೊಡ್ಸ್ಕೊಂಡು ಹೋದ್ರೆ ಆಯ್ತು ಅಂತಂದು ಕೊಡಿಸ್ಕೊಂಡು ಹೋಗಾಕಂತಂದು ಹೋಟೆಲ್ದೊಳಗೆ ಕುಂತೇವಿ. ನನಗಂತರೂ ತಲೆ ತಿರುಗೋದು, ಫುಲ್ ವಾಮಿಟಿಂಗ್ ಬಂದಂಗೆ ಆಗೋದು ಆಗಾತ್ ಬಿಟ್ಟಿತ್ತು. ನನಗೆ ಅಡ್ಡಾಡೋಕೆ ಆಗಂಗಿಲ್ಲಲ್ಲ ಇವಾಗ. ಆದ್ರೂ ಏನೋ ಒಂಥರ ಅಡ್ಡಾಡ ಅಡ್ಡಾಡೋದು ಬಿಡಾಕೂ ಆಗಂಗಿಲ್ಲ, ಅಡ್ಡಾಡೋಕ್ಕೂ ಆಗಂಗಿಲ್ಲ, ಹಂಗೆ ಆಗ್ಬಿಡ್ತೈತ್ರಿ. ಯಾಕಂತಂದ್ರೆ ಈಕಿ ಖುಷಿ ಜೊತೆ ಸ್ವಲ್ಪ ಹೊರಗೆ ಅಡ್ಡಾಡ್ಬೇಕು, ಆಕಿಗೆ ಏನಾದರೂ ತೋರಿಸ್ಬೇಕು ಅನ್ನೋ ಆಸೆ ಮನಸ್ಸೊಳಗೆ ಇರ್ತೈತಿ. ಆದ್ರೆ ನನಗೆ ಯಾಕೋ ಏನೋ ಕಂಟ್ರೋಲ್ ಮಾಡ್ಕೋಕೆ ಆಗಂಗಿಲ್ಲ. ಅದನ್ನು ವಾಮಿಟಿಂಗ್, ತಲೆ ತಿರುಗೋದು, ಒಂಥರ ಫುಲ್ ಲೋ ಬಿ ಪಿ ಆದಂಗೆ ಆಗ್ಬಿಡ್ತೈತಿ. ಹಾಗಾಗಿ ಜಾಸ್ತಿ ಟೈಮ್ ಅಡ್ಡಾಡಬೇಡ ಅಂತಂದು ಡಾಕ್ಟ್ರ್ ಆಲ್ರೆಡಿ ಹೇಳಿಬಿಟ್ಟಾರೆ. ಆದರೂ ಏನೂ ಮಾಡೋಕ್ಕಾಗಂಗಿಲ್ಲ, ನಾವು ನಮ್ಮ ಸಮಾಧಾನಕ್ಕೆ ಅಡ್ಡಾಡ್ತೀವಿ. ಇನ್ನು ಖುಷಿಗೆ ಸ್ವಲ್ಪ ಆಕೆ ಏನು ಮಾಡಿದ್ರು ಸುಮ್ಮನೆ ಆಗತ್ತೇ ಇರಲಿಲ್ಲ. ಹಾಗಾಗಿ ಆಕಿಗೆ ಏನೇನು ತಂದಿದ್ವಲ್ಲ ಅದನ್ನೆಲ್ಲನೂ ಆಟ ಆಡೋಕೆ ಕೊಟ್ಬಿಟ್ಟಿದ್ವಿ ನಾವು. ಹೋಟೆಲ್ ಒಳಗೂ ಎಲ್ಲರೂ ನೋಡಿ ನಗಾಕತ್ ಬಿಟ್ಟಿದ್ರು. ಆಕೆ ಸುಮ್ಮನೆ ಆದ್ರೆ ಸಾಕು ಬಿಡು ಅಂತಂದು ನಾವು ಆಟ ಆಡಿಸ್ಕೊಂಡು ಆರಾಮಾಗಿ ಆಕಿಗೆ ಏನಾದರೂ ತಿನ್ನಿಸ್ಕೊಂಡು ಹೋದ್ರೆ ಆಯ್ತು ಅಂತಂದು ಮಮ್ಮಿ ನಾನು ಕುಂತ್ಕೊಂಡು ತಿನ್ನಿಸ್ಕೊ ತಿನ್ಸಾತಿದ್ವಿ ಆಕಿಗೆ. ತಿನ್ನಿಸ್ಬೇಕಾದ್ರೆ ಆಕೆ ದೋಸೆ ಕೊಡು ದೋಸೆ ಕೊಡು ಅನ್ನತ್ತಿದ್ಲು. ಹಾಗಾಗಿ ದೋಸೆನ ಆರ್ಡ್ರ್ ಮಾಡಿದ್ವಿ ನಾವು. ದೋಸಾನು ಬಂತು ನೋಡ್ಬೋದಿಲ್ಲ. ನಾ ಏನೂ ತೊಗೊಳಕ್ಕೆ ಹೋಗಲಿಲ್ಲ, ಮಮ್ಮಿನೂ ಅಷ್ಟೆ. ನನಗೂ ಏನೂ ಬೇಡ, ಮನೆಗೆ ಹೋಗೇನ ಒಮ್ಮೆ ಇಡ್ಲಿ ಅದು ಮಾಡಿದ್ವಿ ನಾವು ಮನೆಯೊಳಗೆ, ರೈಸ ಎಲ್ಲ ಮಾಡಿದ್ವಿ. ಮಧ್ಯಾಹ್ನ ಕರೆಕ್ಟಾಗಿ ನೀಟಾಗಿ ಊಟನ ಮಾಡಲಿಲ್ಲ, ಖುಷಿನ ಕರ್ಕೊಂಡು ಹಂಗೆ ಬಂದುಬಿಟ್ಟೆ ನಾವು.
ಖುಷಿ ತಿನ್ನಕ್ಕೆ ನೀನು
ತಿನ್ನೋದೈತೆ ನೋಡಿಲ್ಲ ಒಲ್ಲೆನ.
ತಿನ್ನಂತ ತಿನ್ಸ. ಹ್ಞೂ, ಪಟ್ಟಕ್ನ ತಿಂತ ಗಪ್ ಗಪ್ ತಿನ್ನಾಕತ್ತ.
ಹ್ಮ್ ಪಟ್ಕ.
ಏನು ಕೃಷಿ ಮೇಳದೊಳಗೆ ಆಕಿ ಚಾಟ್ ಚಾಟ್ ಎಲ್ಲ ತೊಗೊಂಬಂದಿದ್ವಿ. ತೊಗೊಂಬಂದಿದ್ದು ಆಕಿ ಮಲ್ಕೊಳ್ಳೋ ಬೆಡ್ ಕಡೆನ ಹಾಕೊಂಡಿದ್ಲಕಿ, ನಾ ಇಲ್ಲೇ ಓದ್ಕೋತೀನಿ, ಇಲ್ಲೇ ಇರಲಿ ಅಂದ್ಬಿಟ್ಟು ಅಲ್ಲೇ ಹಾಕೊಂಡಿದ್ಲ. ಅದು ನೋಡಿ ಖುಷಿ ಆಯ್ತು ನನಗೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ನೋಡೋದು ಓದೋದು ಎಲ್ಲ ಮಾಡತ್ತಿದ್ಲ. ಅದಾದಮೇಲೆ ಇವೆರಡು ತೊಗೊಂಬಂದಿದ್ದೆ ನಾನು. ಚಿಕ್ಕ ಚಿಕ್ಕ ಈ ಥರ ಪಾಟ್ ಇವ ಹೂವಿನ ಪಾಟ್, ಅದ್ರೊಳಗೆ ನಾನು ಸ್ವಲ್ಪ ಕೊತ್ತಂಬರಿ ಮತ್ತು ಮೆಂತ್ಯ ಪಲ್ಯ ಹಾಕಿಟ್ಟಿದ್ದೆ ನಾನು. ನೀರು ಹಾಕಿಬಿಟ್ಟು ಚೆನ್ನಾಗಿರ್ತಾವೆ ಅಂದ್ಬಿಟ್ಟು.
ಹ್ಮ್ ಹೂನಾ ಹೂನಾ ಹೂನಾ.
ಇನ್ನು ಮಾರ್ನಿಂಗ್ ಎದ್ದ ತಕ್ಷಣ ನಾನು ತಾನ ತನ್ನ ಸ್ಕೂಲ್ ಬ್ಯಾಗ್ ಮತ್ತು ಅದು ಅದು ಬುಕ್ಸ್ ಎಲ್ಲ ಕೊಟ್ಟಿದ್ರಲ್ಲ, ಅಲ್ಲೇ ಆಕಿ ಸ್ಕೂಲ್ ಒಳಗೆ ತಾ ಅಲ್ಲೇ ಎಲ್ಲ ಬುಕ್ಸ್ ಅದು ಎಲ್ಲ ಹೊರಗಡೆ ತೊಗೊಳಂಗಿಲ್ಲ, ಅಲ್ಲೇ ಕೊಟ್ಟಿದ್ರೆ.
ಏನದ ಏನು ಅದು ಬರೆಯಂಗಿಲ್ಲಪ್ಪಿ, ನಿಮ್ಮ ಮಿಸ್ ಬರ್ಸ್ತಾರೆಲ್ಲ.
ಹಾಗಾಗಿ ಬುಕ್ಸ್ ಎಲ್ಲ ನೋಡಿಕೊಂಡು ತಾನ ಎಲ್ಲ ರೆಡಿ ಮಾಡ್ಕೊಂಡು ಸ್ಕೂಲಿಗೆ ಹೋಗಕ್ಕೆ ರೆಡಿ ಆದ್ಲಕ್ಕಿ. ಏನು ಸೆಕೆಂಡ್ ದಿನ ತಾನಕ್ಕೆ ತಾನ ರೆಡಿ ಆಗಿಬಿಟ್ಲ. ಒಂಚೂರು ಅಲ್ಲೆಲ್ಲ ಬರಬೇಕಾದ್ರೆ ಫಸ್ಟ್ ಡೇ ಸ್ವಲ್ಪ ಹತ್ತಿದ್ಲಕ್ಕಿ ನಾವು ಕಳಿಸಿ ಬರ್ಬೇಕಾದ್ರೆ ಇವತ್ತೇನಿಲ್ಲ ಹೋಗಿ ನಿಂತಾಳೆ ನೋಡ್ಬೋದಿಲ್ಲ.
ನಿನ್ ಸಾ ನಿನ್ ನಿನ್ಗೆ ಏನೇನು
ಇವತ್ತಿನ ವೀಡಿಯೋ ಇಷ್ಟ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದವ್ರು ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಹೊಸಬ್ರು ಇದ್ರಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಬರೋಂಥ ವೀಡಿಯೋ ನೋಡಿರಿ. ಅಲ್ಲಿವರೆಗೂ ಟಾಟಾ, ಬಾಯ್.
ಬಾ.